ಆಸಾಮಿಗಳು ಅಂತಿದ್ರೆ ಕರೆಕ್ಟ್ ಆಗಿರೋದು ಟೈಟಲ್. ಸ್ವಾಮಿಗಳು, ನಿಜವಾದ ಸ್ವಾಮಿಗಳ ಬಗ್ಗೆ ನಮ್ಗೇನು ಸಮಸ್ಯೆ ಇಲ್ಲ. ಸ್ವಾಮಿಗಳ ವೇಷ ಹಾಕೊಂಡಿರೋ ಆ ಸ್ವಾಮಿಗಳೇ ಕಷ್ಟ. ಆ ಆಸಾಮಿಗಳು ಒಂದು ಧರ್ಮಕ್ಕೆ ಸೇರಿದವರಲ್ಲ, ಧರ್ಮ ಎಲ್ಲಿದೆಯೋ ಅಲ್ಲೇ ಇರ್ತಾರ ಅವರು. ಅದನ್ನ ವ್ಯಾಪಾರ ಹೇಗೆ ಮಾಡ್ಬೋದು? ನಮ್ಮಲ್ಲಿದೆಯಲ್ಲ, ಇನ್ನೊಬ್ಬನ ಭಯ ನನ್ನ ಬಲ ಅಂತ, ಅಷ್ಟೇ ಅವರು. ಒಬ್ಬ ಮನುಷ್ಯನ ಮೂರ್ಖತ್ವ, ಒಂದು ಸೈಂಟಿಫಿಕ್ ಟೆಂಪರ್ ಟೆಂಪರ್ ಇಲ್ಲದೆ ಇರೋದು,
ಅಣ್ಣ, ಬ್ಯಾಗ್ ತಗೊಂಡು
ಅಂಡ್ ಅಸಹಾಯಕರಾಗಿರೋದು.
ನಂದೇ ಅದು.
ಮನುಷ್ಯನಿಗೆ ಬೇಸಿಕಲಿ ಪಾಪ ಪ್ರಜ್ಞೆ ನಿನ್ನೆ ಬಗ್ಗೆ, ನಾಳೆ ಬಗ್ಗೆ ಭಯ, ಇವತ್ತಿನ ಬಗ್ಗೆ ಚಿಂತೆ ಮಾಡೋದಿಲ್ಲ ಯಾರು, ಅಲ್ವೇ? ಗಾಯಗಳಿಂದ ನಾವು ಮಾಗಿ ಹೊರಗಡೆ ಬರ್ಬೇಕು. ಇವತ್ತಿನ ಬಗ್ಗೆ ನಾವು ಯೋಚನೆ ಮಾಡಿ ನಾವು ನಮ್ಮ ಒಳಗಡೆ ಶ್ರೀಮಂತರಾದ್ರೆ ನಾಳೆಗಳ ಭಯ ಇರಲ್ಲ, ನಾಳೆಗಳನ್ನ ಹೆಂಗೆ ಎದುರಿಸ್ಬೇಕು ಅಂತ ಗೊತ್ತಾಗ್ಬೋದು. ಸೊ ಕಾಲಾನುಕಾಲಗಳಿಂದ ಅದು ಕ್ರೈಸ್ತರಾಗ್ಲಿ, ಮುಸಲ್ಮಾನರಾಗ್ಲಿ, ಹಿಂದೂಗಳಾಗ್ಲಿ, ಬೇರೆ ಬೇರೆ ಪಂಥಗಳಾಗ್ಲಿ, ನಾವು ಯಾವುದೇ ಧರ್ಮಕ್ಕೆ ಸೇರಿದವರಲ್ಲ ಅನ್ನೋರಾಗ್ಲಿ, ಅಥವಾ ಎನ್ ಜಿ ಒಗಳಾಗ್ಲಿ ಅಲ್ವಾ, ಒಂದು ಗೋಮುಖ ವ್ಯಾಘ್ರಗಳೇ ತುಂಬಿದ್ದಾರೆ. ಅದರಲ್ಲಿ ಈ ತರದ ಒಂದು ಸಿಸ್ಟಮ್, ಮಕ್ಕಳ ಮೌಢ್ಯ ಏನಿದೆ, ಮಕ್ಕಳ ನಂಬಿಕೆ ಏನಿದೆ, ಜನರ ರೀತಿ, ಜನರ ನಂಬಿಕೆ ಏನಿದೆ, ಆ ಅಪನಂಬಿಕೆಯನ್ನ ಬೆಳೆಸ್ಕೊಳ್ಳೋದಷ್ಟೇ. ಇದು ಹಾಯ್ ಕಂಡ ಆ ಸ್ವಾಮಿಗಳೇ. ನಮ್ಮ ರವಿಗೆ ಹೇಳ್ದಾರಲ್ಲ, ಅದು ಅವರೊಂಥರ ಸ್ವಾಮಿ, ಅವರು ಅವರೊಂಥರ ಆಸಾಮಿ. ಬಹಳ ಅದ್ಭುತವಾದ ಗೆಳೆಯರು, ಬಹಳ ವರ್ಷಗಳು ಅವ್ರ ಜೊತೆ ಕಳೆದಂತಹ ನೆನಪು ಮತ್ತು ಕೆಲವು ಉಳ್ಕೊಂಡ್ಬಿಡುತ್ತವೆ. ಅಂದ್ರೆ ಇಬ್ರು ಮಾತಾಡ್ಬೇಕಾದ್ರೆ ಬಂದು ಮಾತಾಡಿ ಹೋಗಿದ್ದಷ್ಟೇ ಅಲ್ಲ, ನಾನು ಕೊಟ್ಟಿದ್ದೊಂದಷ್ಟು ಅಲ್ಲಿಂದ ತಗೊಳ್ಳೋದೊಂದಷ್ಟು ನಡೆಯುತ್ತೆ. ಇಬ್ಬರ ಮಧ್ಯೆ ಒಂದು ಸಂಭಾಷಣೆ ನಡೆದಾಗ ಆ ಥರದ್ದು ಬಹಳ ಅನುಭವಗಳು, ಬಹಳ ಗ್ರಹಿಕೆಗಳು ನನಗೆ ಸಿಕ್ಕಿದೆ. ಆ ನಿಟ್ಟಿನಲ್ಲಿ ಇದು ಕಾವಿ ಅಷ್ಟೇ ಅಲ್ಲ, ನಾವು ಹೋರಾಡಬೇಕಾಗಿರೋದು ಎಲ್ಲಾ ಮೌಢ್ಯದ ಬಗ್ಗೆ, ಎಲ್ಲದರ ಬಗ್ಗೆ. ಇವತ್ತು ಬಿಳಿ ಬಟ್ಟೆ ಹಾಕೊಂಡಿರೋ ಕ್ರಿಶ್ಚಿಯನ್ ಪಾದ್ರಿಗಳ ಮೋಸಗಳು ನಾವು ನೋಡ್ತಾ ಇಲ್ವಾ? ಮುಲ್ಲಾಗಳ ಮೋಸ ನೋಡ್ತಾ ಇಲ್ವಾ ನಾವು, ಅಲ್ವೇ? ಎಲ್ರೂ ಒಂದು ಧರ್ಮ ಯಾರ್ಯಾರಿಗೆ ಬೇಕು ಅವ್ರು ಇಟ್ಕೊಳ್ಳಿ, ನನಗೇನ್ ಬೇಡ ಅನ್ನಲ್ಲ ನಾನು. ನನ್ನನ್ನು ಕೇಳ್ತಿದ್ರು ದೇವರಿದಾನೆ ಅಂತ ನೀವು ನಂಬ್ತೀರಾ ಅಂತ ಕೇಳಿದ್ರು, ನನಗೆ ಟೈಮ್ ಇಲ್ಲ ಅಂತ ಹೇಳಿದೆ ನಾನು. ಇದಾರೆ ಅನ್ನಕ್ಕೆ ನಂಬಿಕೆ ಸಾಕು, ಇಲ್ಲ ಅನ್ನಕ್ಕೆ ತುಂಬಾ ಜ್ಞಾನ ಬೇಕು. ಇರೋದೊಂದು ಬದುಕು, ಎಲ್ಲಿ ಕಡೀಲಿ ನಾನು ಅದನ್ನ. ಇವತ್ತು ಇಡೀ ಪ್ರಪಂಚದಲ್ಲಿ ನೀವು ಹಿಂದೂ ಮುಸ್ಲಿಂ ಗಲಾಟೆ ಇರ್ಬೋದು, ಫಲಸ್ತೈನ್ ಇರ್ಬೋದು, ಇನ್ನೊಂದಿರ್ಬೋದು, ಎಲ್ಲಾ ಕಡೆನೂ ಈ ಧರ್ಮದ ಜಗಳ ನಡೀತಿರೋದು, ರಕ್ತ ಚೆಲ್ತಿರೋದು, ಮೋಸ ಆಗ್ತಿರೋದು ಧರ್ಮ ನಂಬದವರಿಂದಾನೆ. ನಮ್ಮಂಥವ್ರು ಅದೊಂದು ಒಳ್ಳೆ ಆರ್ಕಿಟೆಕ್ಚರ್ ಅಂತ ನೋಡ್ತೀವಿ, ಮನುಷ್ಯರಾಗಿ ಬದುಕಿ ಅಂತ ಹೇಳ್ತೀವಿ ಅಲ್ವೇ? ಅದಿದ್ರೆ ಅಷ್ಟೇ ಸಾಕು. ಬಟ್ ಈ ತರದ ಕಳ್ಳರನ್ನ ನಾವು ಆಗಾಗ ಎತ್ತಿಡಿಯುವಂತ ಕೆಲಸ ಒಂದು ಪತ್ರಿಕೆ ಮಾಡ್ತು. ಹಾಯ್ ಬೆಂಗಳೂರು ಅಂತಹ ಪತ್ರಿಕೆಗಳು ಸಾಕಷ್ಟು ಪತ್ರಿಕೆಗಳು ಮಾಡ್ತಾ ಇರುತ್ತೆ. ಅದು ನಮ್ಮ ಜವಾಬ್ದಾರಿ ಆಗುತ್ತೆ. ಆಗಾಗ ಅವರ ಪೊಳ್ಳುತನದ ಬಗ್ಗೆ, ಅವರ ಡಾಂಬಿಕತನದ ಬಗ್ಗೆ ನಾವು ಎತ್ತಿ ಹಿಡಿಯುವಂಥದ್ದು. ಬಸವಣ್ಣನ ಹನ್ನೆರಡನೇ ಶತಮಾನದ ನಂತರ ಕೂಡ ಅಂತ ಒಂದು ಮೂವ್ಮೆಂಟು ಈ ತರದ ಸ್ವಾಮಿಗಳಾದ ಕೆಲಸ ತಾನೇ ಆಗಿದ್ದು. ಮತ್ತೆ ಹದ್ ಹದಿನಾರನೇ ಶತಮಾನದಲ್ಲಿ ಇಲ್ಲಿಂದ ತಲೆಗೆ ದೊಡ್ಡವರು ಹೋಗ್ಬೇಕಾಯ್ತು, ಒಂದು ಜನಪದ ಹೋಗ್ಬೇಕಾಯ್ತು ಹೋರಾಡಿ. ಹಂಗಲ್ಲ ಅದು, ನೀವಲ್ಲ ದೊಡ್ಡವರು ಅನ್ನೋದು ಹೇಳೋದಕ್ಕೆ. ಸೊ ಎಲ್ಲಾ ಯಾವುದೇ ಇಸಮ್ಮು, ಯಾವುದೇ ಐಡಿಯಾಲಜಿ, ಯಾವುದೇ ಪಂಥ ಆಯಾ ಕಾಲಕ್ಕೆ ಆಯಾ ಪ್ರಸ್ತುತತೆಗೆ ಉಟ್ಕೊಳ್ಳುತ್ತೆ. ಅದಾದ್ಮೇಲೆ ಅದು ಪ್ರಸ್ತುತ ಆಗಲ್ಲ, ಆದ್ರೆ ಅದನ್ನ ಹಿಡ್ಕೊಂಡು ಕುಂತಿರ್ತೀವಿ ನಾವು, ಅದನ್ನ ಹಿಡ್ಕೊಂಡು ಕೂತಿರ್ತೀವಿ. ಇದು ಮನುಷ್ಯನ ಮನೋ ವಿಕಾಸದಲ್ಲಿ ನಿರಂತರವಾಗಿ ನಡಿಬೇಕಾದಂತಹ ಕೆಲಸ. ಅಂತಹ ಕೆಲಸಗಳ ಮಧ್ಯೆ ಈ ತರದ ಪುಸ್ತಕಗಳು ಮರೆತು ಹೋಗಿರುತ್ತೆ. ಮತ್ತೆ ಮತ್ತೆ ನೆನಪು ಮಾಡೋದು, ಅದನ್ನ ಓದುಗರ ಮುಂದೆ ಇಡೋದು, ಆ ಮೂಲಕ ಆ ಈ ವ್ಯಕ್ತಿಗಳಿಗೆ ಕಣ್ಣು ಕಾಣದೇ ಇದ್ರು ಆ ಈ ಕಳ್ಳರಂತೂ ಸಿಗಾಕೊಂಡಿದ್ದಾರೆ, ಬಟ್ ನಾಳೆಯ ಕಳ್ಳರನ್ನು ನಾವು ನೋಡುವ ಒಂದು ಸಾಧ್ಯತೆ, ಒಂದು ಗ್ರಹಿಕೆ ಬೆಳೀಲಿ. ಅಂಡ್ ಮಗಳು ಅಪ್ಪನ ಅದೇ ಎನರ್ಜಿ ಇಟ್ಕೊಂಡು ಹೊರಟಿದ್ದಾಳೆ, ಒಳ್ಳೇದಾಗಲಿ. ನನಗೆ ದಿಢೀರಂತ ಒಂದು ಪರ್ಫಾರ್ಮೆನ್ಸ್ ಇತ್ತು. ನೀವು ಪುಸ್ತಕದ ಬಗ್ಗೆ ಮಾತಾಡು ಅಂದ್ರು, ಇದ್ರ ಬಗ್ಗೆ ಎಲ್ಲರೂ ಮಾತಾಡ್ಬೋದು ಅಲ್ವೇ? ಅದಕ್ಕೆ ಹಾಯ್ ಕಂಡ ಆಸಾಮಿಗಳು, ನಾವು ಕಂಡ ಆಸಾಮಿಗಳು, ಒಳ್ಳೇದಾಗಲಿ. Thank you.